ರಾಸಾಯನಿಕ ಗೊಬ್ಬರ ಬಳಕೆ ನಿಲ್ಲಿಸಿ ಸಾವಯವ ಕೃಷಿ ಹೆಚ್ಚಿಸಿ ಎಂದು ಕೃಷಿ ವಿಜ್ಞಾನಿಗಳು ಹಲವು ವರ್ಷಗಳಿಂದ ರೈತರಿಗೆ ಸಲಹೆ ಮಾಡುತ್ತಲೇ ಇದ್ದಾರೆ. ಆದರೆ ಇದು ಸಾಧ್ಯವಾಗಲಿಲ್ಲ. ಎಷ್ಟೋ ಮಂದಿ ಸುಸ್ಥಿರ ಕೃಷಿ ಪದ್ಧತಿ ಪ್ರತಿಪಾದಕರು, ಪರಿಸರ ಪ್ರೇಮಿಗಳು ಪ್ರಯತ್ನಿಸುತ್ತಲೇ ಇದ್ದಾರೆ. ಫಲಿತಾಂಶ ದೊಡ್ಡ ಮಟ್ಟದಲ್ಲಿ ಸಿಗಲಿಲ್ಲ. ಇಳುವರಿ ಹೆಚ್ಚಾಗುತ್ತದೆ ಎಂದು ಹೇಳಿದರೂ ರೈತರು ಆಸಕ್ತಿ ತೋರಲಿಲ್ಲ. ನಿಮ್ಮ ನೆಲದ ಫಲವತ್ತತೆ ಮತ್ತಷ್ಟು ಹೆಚ್ಚಾಗುತ್ತದೆ ಎಂದರು. ಆಗಲೂ ರೈತರು ಕೇಳಲಿಲ್ಲ. ಒಂದೇ ಒಂದು ನಿಸ್ವಾರ್ಥ ಸೇವೆ 3000 ರೈತರಲ್ಲಿ ಊಹೆಗೂ ನಿಲುಕದ ರೀತಿಯಲ್ಲಿ ಬದಲಾವಣೆ ತಂದಿದೆ. ಶ್ರೀ ಸತ್ಯಸಾಯಿ ಅನ್ನಪೂರ್ಣ ಯೋಜನೆ ಮತ್ತು ಸುಭಿಕ್ಷಾ ಸಾವಯವ ಕೃಷಿಕರ ಸಹಕಾರ ಸಂಘವು ಇವರ ಆಲೋಚನೆಗಳನ್ನು ಬದಲಾಗುವಂತೆ ಮಾಡಿವೆ. ಹಲವು ವರ್ಷಗಳಿಂದ ರಾಸಾಯನಿಕ ಗೊಬ್ಬರಗಳನ್ನು ಬಳಸಿ ಬೆಳೆಗಳನ್ನು ತೆಗೆಯುತ್ತಿದ್ದ ರೈತರು ಇದೀಗ ಸಾವಯವ ಕೃಷಿಯತ್ತ ಮನಸ್ಸು ಮಾಡುತ್ತಿದ್ದಾರೆ. ಶ್ರೀ ಸತ್ಯಸಾಯಿ ಅನ್ನಪೂರ್ಣ ಟ್ರಸ್ಟ್ ರೈತರು ಬೆಳೆದ ರಾಗಿಯನ್ನು ಖರೀದಿಸುತ್ತಿರೋದು ಇದಕ್ಕೆ ಮುಖ್ಯ ಕಾರಣ. ಅನ್ನಪೂರ್ಣ ಯೋಜನೆಯ ಭಾಗವಾಗಿ ಇದೇ ರಾಗಿಯಿಂದ ತಯಾರಿಸುತ್ತಿರುವ ಪೌಷ್ಟಿಕ ಆಹಾರವನ್ನು ಸರ್ಕಾರಿ ಶಾಲೆಗಳಲ್ಲಿ ಓದುತ್ತಿರುವ ಮಕ್ಕಳಿಗೆ ನೀಡುತ್ತಿದ್ದಾರೆ. ಅದರಲ್ಲಿ ರೈತರ ಮಕ್ಕಳು ಇದ್ದಾರೆ. ಅಷ್ಟೇ, ಇದೊಂದು ಕಾರಣದಿಂದಾಗಿ ಆಮೂಲಾಗ್ರ ಬದಲಾವಣೆ ಕಂಡುಬಂದಿದೆ.
ನಮ್ಮ ಸ್ವಂತ ರಾಗಿ, ನಾವು ಒಂದೇ ಒಂದು ಕಾಳು ದುಡ್ಡಿಂದ ಆಗಲಿ ಯಾವುದೇ ಆಗಲಿ ನಾವು ಔಷಧಿ ಹೊಡೆದಲ್ಲ, ನಮ್ಮ ರಾಗಿ ನಾನು ಕೊಡ್ತೀನಿ.
ಮಳೆ ಬಿದ್ದು ಕಪ್ಪಾಗಿದೆ ಮಾತ್ರವ ಪ್ರಾಮಾಣಿಕವಾಗಿ ನನ್ನ ಜಮೀನಲ್ಲೇ ಬೆಳೆದಿರೋ ಅಂಥದ್ದು ಪ್ರಾಮಾಣಿಕವಾಗಿ ಹೇಳಿದ ಸತ್ಯ ನುಡಿತೇವೆ ಹೊರತು ಅಸತ್ಯ ನುಡಿಯಲ್ಲ. ಒಂದು ಮಾತಿಂದ ಊರನ್ನೇ ಉಳಿಸ್ಕೋಬೋದು, ಊರನ್ನೇ ಕಳ್ಕೊಬೋದು. ಸತ್ಯ ನಮ್ಮದ್ರಲ್ಲಿ ಬೆಳೆದಿರೋಂಥ ರಾಗಿ.
ನಾವು ಯಾವ ಇದು ವಿಷಕರನ್ನು ಹೊಡೆದಿಲ್ಲ, ಯಾವ್ದನ್ನೂ ಇದು ಮಾಡಿಸಿಲ್ಲ. ಪ್ರಮಾಣ ಹೇಳ್ತೀವಿ.
ಹಾಗಾಗಿ ಮಕ್ಕಳು ಈ ಏನು ಅನ್ನಪೂರ್ಣ ಟ್ರಸ್ಟ್ ಅಂತ ಮಾಡಿದ್ದಾರೆ, ಅವರು 1 ಕೋಟಿ ಮಕ್ಕಳಿಗೆ ಉಚಿತವಾಗಿ ನಮ್ಮ ಹತ್ರ ದುಡ್ಡು ಕೊಟ್ಟು ಕೊಂಡ್ಕೊಂಡು ಉಚಿತವಾಗಿ ರಾಗಿನ ಕೊಡ್ತಾಯಿದ್ದಾರೆ ಮಕ್ಕಳಿಗೆ. ಆ ಮಕ್ಕಳಿಗೆ ದ್ರೋಹ ಬಗೆಯಂಥ ಕೃತ್ಯಕ್ಕೆ ನಾವು ಇಳಿಯಲ್ಲ ಅಂತ ಪ್ರಮಾಣವಾಗಿ ಹೇಳ್ತಾ ಇದ್ದೀವಿ.
The farmer mother knows that the ragi that I am going to grow, it will go to Annapurna Trust, get processed and go back into the stomach of my own son who is studying in the government school. So I better not feed poison to my own child. But here, while they get money for what they're selling to us, the ragi, they also are extremely aware that this is going to go back into the stomachs of their children. And not only their children, children of so many farmers across the government schools. So they do not want to do it. And this has come from them on their own. It is not something that was forced. So that is what the head of that Subhiksha cooperative was telling me, that Swamiji, this transformation governments have not been able to achieve despite incentivizing them or trying to give a better MSP. They never moved away from chemical farming.
You have achieved it because of this Annapurna, where you have connected the farmer with his own child. That is why they do not want to do this service to them.
ಅನ್ನಪೂರ್ಣ ಕಾರ್ಯಕ್ರಮದ ಮೂಲಕ ದೇಶಾದ್ಯಂತ ಪ್ರತಿನಿತ್ಯ 1 ಕೋಟಿಗೂ ಹೆಚ್ಚು ಮಕ್ಕಳಿಗೆ ಪೌಷ್ಟಿಕ ಆಹಾರವನ್ನು ನೀಡಲಾಗುತ್ತಿದೆ. ಇದರಲ್ಲಿ ಕರ್ನಾಟಕದ ಸುಮಾರು 55 ಲಕ್ಷ ಮಕ್ಕಳು ಇದ್ದಾರೆ. ಮಕ್ಕಳಲ್ಲಿ ಅಪೌಷ್ಟಿಕತೆಯ ಸಮಸ್ಯೆಯನ್ನು ಕಡಿಮೆ ಮಾಡುವುದಷ್ಟೇ ಅಲ್ಲದೆ ಈ ಯೋಜನೆಯು ರೈತರಲ್ಲಿಯೂ ಕೂಡ ಬದಲಾವಣೆಗಳನ್ನು ತರುತ್ತಿದೆ ಎಂಬುದು ಗಮನಾರ್ಹ ಸಂಗತಿಯಾಗಿದೆ.